ತೋರಿಸ್ತೀನಿ ಅಂದ್ರ ಬಿ ನಮಗಿಂತ ಪರಿಸ್ಥಿತಿ ತಂದು ಇಡತ್ತಾರ. ನಮಗ್ 3 ದಿನ ಆತ್ರಿ, ಕೂಳ್ ತಿಂದ್ರ ನರಕ್ ತಿಂದಂಗ ಆಗತೈತಿ ನೋಡ್ರಿ ನಮಗ್ರ. ಅಷ್ಟ್ ತಾಪ ಆಗತೈತ್ರಿ.
ಸ್ನಾನ ಮಾಡಿ 2 ದಿನ ಆಯಿತು, ಬೆಳಕಿಗಾಗಿ ಟೈರ್ಗೆ ಬೆಂಕಿ, ವಿದ್ಯುತ್ ನೀರು ಇಲ್ಲದೆ ಪರದಾಡಿದ ಜನ. ಅಭಿವೃದ್ಧಿ ವಿಚಾರದಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ತಂದ ಕೀರ್ತಿ ಅಥಣಿ ಶಾಸಕ ಲಕ್ಷ್ಮಣ ಸವದಿಗೆ ಸಲ್ತದೆ. ಆದರೆ ಇವರ ಕ್ಷೇತ್ರದಲ್ಲೇ ವಿದ್ಯುತ್ ಹಾಗೂ ಕುಡಿಯುವ ನೀರಿಗಾಗಿ ಮಹಿಳೆಯರು ಕಣ್ಣೀರು ಹಾಕಿದ್ದು ಎಂತವರ ಕಲ್ಲು ಮನಸ್ಸು ಕೂಡ ಕರಗಿಸುತ್ತೆ. ಇದು ಅಥಣಿ ತಾಲೂಕಿನ ಕಕಮರಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಕಳೆದ 8 ದಿನಗಳಿಂದ ಕೆಲ ಪ್ರದೇಶಗಳಲ್ಲಿ ಬ್ಯಾಕ್ ಫೀಡ್ ಹೆಸರಿನಲ್ಲಿ ಹೆಸ್ಕಾಂ ಇಲಾಖೆ ತೋಟದ ವಸತಿಗಳ ವಿದ್ಯುತ್ ಕಟ್ ಮಾಡಿದ್ದು, ಮನೆಯಲ್ಲಿ ವಿದ್ಯುತ್ ಬೆಳಕು ಸಹ ಇಲ್ಲದೆ ಜನ ಜಾನುವಾರುಗಳು ನೀರಿಗಾಗಿ ಪರಿತಪಿಸುವಂತಾಗಿದೆ. ಅದರಲ್ಲಿ ರಾತ್ರಿ ಬೆಳಕು ಇಲ್ಲದೆ ಟೈರ್ಗೆ ಬೆಂಕಿ ಹಚ್ಚಿ ಅದರ ಬೆಳಕಿನಲ್ಲೇ ಊಟ ಮಾಡಿದ್ದೀವಿ. ನಮ್ಮ ದನಕರುಗಳು ನೀರಿಲ್ಲದೆ ರೋದನೆ ಅನುಭವಿಸ್ತಿವೆ. ಪುರುಷರು 2 ದಿನದಿಂದ ಸ್ನಾನ ಮಾಡಿಲ್ಲ. ಹೊರಗಡೆ ದಿನಬಳಕೆಗೆ ಬಳಸುವ ಕೊಳಕು ನೀರು ಕುಡಿದು ಮಗು ಆಸ್ಪತ್ರೆ ಪಾಲಾಗಿದೆ. ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಮಹಿಳೆ ಕಣ್ಣೀರು ಹಾಕಿದ್ದಾರೆ. ಆದ್ರೂ ಕೂಡ ಮಾನವೀಯತೆ ಮರೆತು ಹೆಸ್ಕಾಂ ಇಲಾಖೆ ಈ ರೀತಿ ನಿರ್ಲಕ್ಷ್ಯ ತೋರಿದ್ದು ಒಂದೆಡೆಯಾದ್ರೆ, ಗ್ರಾಮ ಪಂಚಾಯತ್ ಹಾಗೂ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ನಿರ್ಲಕ್ಷ್ಯ ತೋರಿದ್ದು ಎಷ್ಟು ಸರಿ ಎಂಬ ಮಾತು ಚರ್ಚೆಗೆ ಗ್ರಾಸವಾಗಿದೆ. ಕೂಡಲೇ ಸ್ಥಳೀಯ ಶಾಸಕರು ಇಂತಹ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಚಾಟಿ ಬೀಸಿ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸ್ತಾರಾ ಅಂತ ಕಾದ್ ನೋಡಬೇಕಿದೆ.
ನಮ್ಗೆ ಯಾರು ದಾದ ಮಾಡುವಾರ, ಏನ್ ಮಾಡೋದ್ರಿ ಹೇಳ್ರಿ ಮತ್ತೆ.
ಹಾಂ ರೀ.
ಹಿಂಗಾಗಿ ನಾ ಎಲ್ಲಿ ಗಿಡಕ್ಕೆ ಹೋಗುನು ಹೇಳ್ರಿ, ಯಾವ ಗಿಡಕ್ಕೆ?
ನೀವು ಅದಕ್ಕೆ
ಮತ್ತು ಅದ್ರ ದಶಿಂದ ಎಲ್ಲಿ ಈಗ ಇಬ್ರು ಗಂಡ ಐತಿ, ಅವ್ನು ನಿಷೇಧಾಗ ಕೂತಾತನ್ರಿ. ನಾ ಸವತಿ ಎಲ್ಲಿ ಹೋಗಿ ಹಳ್ಳಿ ಹೇಳ್ರಿ, ಯಾವ ಗಿಡಕ್ಕೆ ಹೋಗುದು?
ಹಾಂ.
ಯಾರು ಕೇರ್ ತಗೋವಾರ್ರಿ ಇದಕ್ಕೆ? ಹೆಂಗ್ ಮಾಡು?
ನಿಮ್ಗೆ ಎಷ್ಟು ಹೇಳ್ರು ಏನೋ ಅವ್ರು.
ಇಲ್ರಿ.
ಹ್ಞೂ.
ಅವು ಮಲ್ತಿದ್ ನೀರ್ ಕುಡಿಯತ್ತದಿವ್ರಿ. 5-6 ದಿನದ ಟಾಕ್ಯದಾನು ಹುಳ ಬಿದ್ದಿದ್ ನೀರ್. ಆ ಕೂಸಿಗೆ ಆರಾಮ್ ತಪ್ಪಾತೈತ್ರಿ.
ಹಾಂ.
ಔಷಧ ಬಾಟ್ಲಿ ಸುದಕ್ಕೆ ಇಲ್ಲೇ ಹೊರಗಿಟ್ಟ ನೋಡ್ರಿ.
ಹಾಂ ರೀ.
ಸರ್ಕಾರದ ದವಾಖಾನಿಗೆ ಹೋಗಿ ನಿನ್ನೆ ಔಷಧ ತೊಗೊಂಬಂದನ್ರಿ ಕೂಸಿಗೆ ಹೋಗಿ.
ಹಾಂ ರೀ.
ಅದಕ್ಕೆ ಉರಿ ಉಕ್ಲಾಡತ್ತಾರ ಕೂಸಿಗೆ.
ಹಾಂ, ಅಂದ್ರೆ ಇವು ನಿಮ್ಮ ನಾಲ್ಕೈದು ದಿನದ್ದು ನೀರು ಕುಡ್ಲಾಕತ್ತ ನಾವು ಇದನ್ನ ಆತತ್ರಿ.
ಹಾ, ಆ ನೀರ್ ಮಲ್ತಂಗ ಆಗ್ಯಾವ್ರಿ. ಒಟ್ಟು ಗಂಟ್ಲು ನಂದು ಗರ ಗರ ಮಾಡತೈತ್ರಿ.
ಹಾಂ. ಹಾಂ.
ಒಟ್ಟು ಲೈಟ್ ದಶಿಂದ ದನಗಳಿಗೆ ಈಗ ನಿನ್ನೆ ಹಿಡ್ದ ತುಸು ತುಸು ಎಡ್ಡೆಡ್ ಸರಿಗೆ ಹಾಕಿರ ನೀರ್ ಕುಡಿತಾವನ್ರಿ. ನಾಲ್ಕೈದು ದನ ಅದಾವ್ರಿ, ನಾಲ್ಕೈದು ಆಡದಾವ್ರಿ. ಸಾಲಂಗಿಲ್ರಿ. ನಾ ಎಡ್ಡೆಡ್ ಕೂಡ ಮೂರ್ ಮೂರ್ ಕೂಡ ಒಂದು ಎಮ್ಮಿಗೆ ಬೇಕ್ರಿ.
ಹ್ಞೂ, ಒಂದು ಎಮ್ಮಿಗೆ ಬೇಕು ರೀ.
ಹ್ಞೂ ರೀ, ಬಿಸಿಲು ದಿನ ರೀ, ನೀರ್ ಭಾಳ ಹತ್ತಾವ್ರಿ. ನಾ ಎಲ್ಲಿ ಹೋಗಿ ತರ್ಲಿ ಹೇಳ್ರಿ? ನೀರಿಂದ ಅಷ್ಟು ಸಮಸ್ಯೆ ಐತಿ. ಇಲ್ಲಾರು ಹೋಗಿ ಗಿಡಕ್ಕೆ ಹಾಕೋಬೇಕ್ರಿ, ಇಲ್ಲಾರ ತಾಯಿ ತಂದೆ ನಮ್ಮ ಬಡತನ ಸ್ಥಿತಿ ಐತ್ರಿ. ಇಲ್ಲತ್ತೆ ಜನ್ಮ ಮಾಡಿ ತೋರ್ಸತ್ತದೀವ್ರಿ ನಾವ. ತೋರಿಸ್ತೀನಂದ್ರ ಬಿ ನಮಗಿಂತ ಪರಿಸ್ಥಿತಿ ತಂದು ಇಡತ್ತಾರ್ರಿ.
ಯಾಕನು ಮಾಡಿಲ್ಲ ಮತ್ತೆ ಸುಳ್ಯಾಕ.
ಹಾಂ, ನೀವು KEBಗೆ ಹೋಗ್ಕೊಂಡು ಭೇಟಿಯಾಗಿರೇನು ರೀ?
ಎಲ್ಲರಿಗೂ ಭೇಟಿಗೇನ್ರಿ.
ಹಾಂ.
ಅವ್ರ ನಾಳೆ ಬಾ ಅಂತ ಹೇಳ್ರಿ.
ಹಾಂ, ಒಟ್ಟು ನಾಳೆ ಬಾ ನಾಡ್ದು ಬಾ ಅಂತ ಇದನ್ನ ಹೇಳ್ತಾರೆ.
ಅವರು ಬರ್ತೀನಿ ಅಂತ ಹೇಳ್ರಿ. ಹಾಂ, ಇದನ್ನ ಹೇಳ್ರ.
ಹಾಂ.
ನಾವು ಇಲ್ಲಿ ಏನು ಹುಣ್ಣೆತ್ ಹೊಯ್ಕೋದನ್ರಿ.
ಹಾಂ.
ಪಂಚಾಯತ್ ಅವರು ಇದ್ರ ಬಗ್ಗೆ ಏನು ಗಮನ ಹರಿಸ್ರೇನು ರೀ?
ಪಂಚಾಯತಿ ಅವನು ಮಾಡಿಲ್ಲ ಅವ್ರು.
ಹಾಂ, ಪಂಚಾಯತ್ ಗಮನಕ್ಕೆ ಇದ್ರು ಏನು?
ಹ್ಞೂ ಹ್ಞೂ ಏನು ಮಾತಾಡಿಲ್ಲ ರೀ.
ಹಾಂ.
ಮತ್ತು ಈಗ ಗೌರ್ಮೆಂಟ್ TC ಇರ್ಲಕ್ಕ ಅಲ್ಲಿ ಯಾಕೆ ನಮ್ಗೆ ಹಾಕಿ ಕೊಡಲ್ಲ ರೀ ಅವ್ರ?
ಹ್ಞೂ.
ಅದ ನಮ್ಗೆ ಎಲ್ಲರಿಗೂ ನೀರು ಬರ್ಬೇಕ್ರಿ ಅದಕ್ಕೆ.
ಹಾಂ, ಬರ್ಬೇಕು.
ಹಾಂ ರೀ, ದಾಸ ಗುರು ಅನ್ನೋದನ್ ರೀ.
ಹಾಂ. TC.
ಹಾಂ, ಕುಡ್ಲಿಕ್ಕೆ ನೀರು ಬೇಕು ಬೇಡ್ರಿ ನಮಗೆ.
ಹಾಂ, ಕುಡ್ಲಾಕ ನೀರು.
ಹಾಂ, ಮತ್ತು ರೀ.
ಕುಡ್ಲಾಕ ನಿಮ್ಗೆ ಒಟ್ಟು ಲೈನ್ ಹಾಕಿ ಕೊಡಲ್ಲ ಆತ್ರಿ.
ಲೈನ ಹಾಕು ಕೊಟ್ಟಿಲ್ಲ ರೀ.
ಹಾಂ.
ಸೊಳ್ಳೆ ಯಾಕೆ ನಾನು ಈಗ ಸದಾ ಫೋನ್ ನನ್ನ ಅಂತ ನಂಬರ್ ಅದಾವ ರೀ.
ಹಾಂ.
ಅವ್ನು ಮತ್ತು ಅವ್ರು ಲೈಟ್ ಕುಡ್ಲಿಕ್ಕೆ ಬಿಡೋರ ಕರಿ, ನಮ್ಗೆ ಏನು ಮಾಡ್ತದೆ ಮಾಡಿರಿ, ನೀರು ಕೊಡ್ರಿ ಒಟ್ಟು.
ಹಾಂ.
ನಮ್ಮ ಬೋರಿಗೆ ನೀರು ರಗಡ್ದಾವ ಖರೆ.
ಹಾಂ.
ನಮ್ಗೆ ಏನೋ ಯಾಕೊಡಿ ಮಾತಾಡಕ್ಕೆ ಹಾದಿನಿ ಇಲ್ಲ.
ಒಟ್ಟು ನಿಮ್ಗೆ ನೀರು ಬೇಕಾಗ್ಯದ ನಾವು.
ಒಟ್ಟು ನೀರು ಬೇಕಾವ್ರಿ.
ಒಟ್ಟು ಲೈನ್ ಹಾಕವಾರಿ ನಿಮಗೆ.
ಹಾಂ, ಲೈನ್ ಬೇಕಾಯ್ತು ರೀ ಮತ್ತೆ.
ಒಟ್ಟು ಲೈನ್ ಒಟ್ಟು ಆದ್ರೆ.
ಯಾರು ಕೇಳ್ರು ಲೈಟ್ ಕೊಡೋರ್ರಿ.
ಹಾಂ.
ನಮ್ಮ ಲೈಟ್ ಬೇಕಾಯ್ತಿ.
ಓಕೆ.